ಹಲೋ ಸಿರ್ಸಿ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಮ್ಮ ಏರಿಯಾದ ವಿಸರ್ಜನಾ ಕಾರ್ಯಕ್ರಮನ. ನೋಡ್ತಾ ಇದ್ದೀರಾ, ಆಲ್ರೆಡಿ ಪಟಾಕಿನೆಲ್ಲ ಹಾರ್ಸೋಕ್ಕೆ ಸ್ಟಾರ್ಟ್ ಆಯಿತು. ಗಣಪತಿ ಹಬ್ಬ ಯಾವಾಗ ಸ್ಟಾರ್ಟ್ ಆಯಿತು, ಇಷ್ಟು ಬೇಗ ಮುಗೀತಾ ಅಂತ ನಿಜವಾಗ್ಲೂ ನಂಬಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಇನ್ನು ನೋಡ್ತಾ ಇದ್ದೀರಾ, ಜನ ಎಲ್ಲ ಆಲ್ರೆಡಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಮಾಸ್ತಿಕಟ್ಟೆಯಿಂದ ಎದುರುಗಡೆ ನಿ ಯಲ್ಲಾಪುರ ನಾಕ ತನಕ ತಗೊಂಡೋಗಿ ಮತ್ತೊಂದು ರೌಂಡು ಕರ್ಕೊಬರುವಂಥದ್ದು. ನೋಡ್ತಾ ಇದ್ದೀರಾ, ದೇವ್ರನ್ನ ಕರ್ಕೊಂಡು ಬರ್ತಿರುವಂಥದ್ದು ಜನ ಸಿಕ್ಕಾಪಟ್ಟೆ ಜನ ಇದ್ರು ಕಣ್ರಿ. ನೀವೇ ನೋಡ್ತಾ ಇದ್ದೀರಾ, first time after so many days ಅಂತಲೇ ಹೇಳ್ಬೋದು, ಆಫ್ಟರ್ ಸೋ ಮೆನಿ ಇಯರ್ಸ್ ನಮ್ಮ ಶಿರ್ಸಿಲಿ ಮಾಸ್ತಿಕಟ್ಟೆ ಗಣಪತಿಲಿ ಸಿಕ್ಕಾಪಟ್ಟೆ ಜನ ಕಂಡಿದ್ದಂದರೆ ಇದೇ ಸಲ ಅನಿಸುತ್ತೆ. ಒಕ್ಕೂಟದಲ್ಲಿ ಒಟ್ಟಾಗಿ ಮಾಡಿರುವಂಥ ಹಬ್ಬ ಇದು. ಸೊ ಸಿಕ್ಕಾಪಟ್ಟೆ ಖುಷಿ ಇತ್ತು. ನಾನು ಕೂಡ ಇದರೊಳಗೆ ಭಾಗಿಯಾಗಿದ್ದು ಇನ್ನೂ ಸಖತ್ ಖುಷಿ ಇತ್ತು. ಇನ್ನು ನೀವು ನೋಡ್ತಾ ಇದ್ದೀರಾ, ಗಣಪತಿನೆಲ್ಲ ಕರ್ಕೊಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೂಡ ಅಲ್ಲೇ ನಿಂತ್ಕೊಂಡು ನೋಡಿ ವಿಡಿಯೋ ಮಾಡೋಕ್ಕೆ ಕೂಡ ಸ್ಟಾರ್ಟ್ ಮಾಡಿದೆ. ಅನ್ಸಿದ್ ಒಂದು ಇಷ್ಟೆಲ್ಲ ಸಂತೋಷ, ಎಷ್ಟೋ ದಿನ ಆದಮೇಲೆ ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಒಂದು ಸಂಭ್ರಮಿಸೋದಂದರೆ ಇದೇ ನಮ್ಮ ಗಣೇಶ ಚತುರ್ಥಿ. ಇನ್ನು ನೋಡ್ತಾ ಇದ್ದೀರಾ ನಮ್ಮ ಸಾಮ್ರಾಟ್ ಯಾವ ಥರ ಕಾಣ್ತಾ ಇದ್ದಾರೆ ಅಂತ, ಸಖತ್ ಚಂದ ಕಾಣ್ತಾ ಇದ್ರು. ಶಿವಾಜಿ ಥೀಮಲ್ಲೇ ಕಾಣಿಸ್ತಾ ಇದ್ರು ಅಂತಲೇ ಹೇಳ್ಬೋದು. After so long time ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಾಸ್ತಿಕಟ್ಟೆ ಗಣಪತಿ ಆದಷ್ಟು ಬೇಗ ಹೋಗುತ್ತೆ, ಬಟ್ ಈ ಸಲ ಸ್ವಲ್ಪ ಲೇಟ್ ಆಗಿತ್ತು. ಅದರೊಳಗೂ ನಾನು ಹಾಸ್ಪಿಟಲಿಂದ ಮುಗಿಸ್ಕೊಂಡು ಸೀದಾ ಬರುವಂಥ ಟೈಮಲ್ಲಿ ನನಗೆ ಸಿಕ್ಕಿರುವಂಥದ್ದು. ಸೊ ಆಲ್ರೆಡಿ ಹೇಳಿರೋ ಹಾಗೆ ಫಿಸಿಯೋಥೆರಪಿ ಮಾಡ್ತಿರೋದಕ್ಕೋಸ್ಕರ ಎಂಟುವರೆಗೆ ಏಳುವರೆಗೇನೋ ನಾನು ಹೋಗಿರುವಂತಹ ಟೈಮು. ಸೊ ಆ ಟೈಮಲ್ಲಿ ಬಂದು ವಿಡಿಯೋ ಮಾಡಿರುವಂಥದ್ದು. ನೋಡ್ತಾ ಇದ್ದೀರಾ ಜನ ಹೇಗಿದ್ದಾರೆ, ಎಷ್ಟು ಕಂಗೊಳಿಸ್ತಾ ಇದ್ದಾರೆ ನಮ್ಮ ದೇವರು ಅಂತ ಹೇಳಿ. ಇನ್ನೇನು ವಿಸರ್ಜನೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಯಲ್ಲಾಪುರ ನಾಕದಲ್ಲೇ ನಿಂತ್ಕೊಂಡು ಒಂದು ರೌಂಡ್ ನೋಡಿಕೊಂಡು ನಂತರ ನಾನು ಕೂಡ ಹೊರಟೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಒಂದು ಐದು ನಿಮಿಷ ಮಳೆ ಬಂದರೆ ಇನ್ನೊಂದು ಐದು ನಿಮಿಷ ಫ್ರೀ ಆಗಿರೋದು. ಮಳೆಗೆ ಇನ್ನೂ ಸ್ವಲ್ಪ ರಗಳೆ ಆಯಿತು ಅಂತಲೇ ಹೇಳ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಚೆಂಡೆಯವರು ಕೂಡ ಬಾರ್ಸೋದು ನಿಲ್ಲಿಸ್ಬಿಟ್ಟಿದ್ರು. ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ದೀರಾ, ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿರುವಂಥದ್ದು. ಅದೇ ಹೇಳ್ದಂಗೆ ಒಂದಿಷ್ಟು ಸಮಯ ಒಂದಿಷ್ಟು ಕಾಲ ನಾವೇನಾದರೂ ಕೆಲಸ ಕಾರ್ಯ ಬಿಟ್ಟು ಒಂದು ಹತ್ತು ನಿಮಿಷ ದೇವರಿಗೋಸ್ಕರ ಕೂತ್ಕೊಂಡು ನೋಡುವಂಥದ್ದೇ ಈ ನಮ್ಮ ಗಣೇಶ ಚತುರ್ಥಿ. ಇನ್ನು ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ರಾಕೆಟ್ನೆಲ್ಲ ಹಾರಿಸ್ತಾ ಇದ್ದಾರೆ, ಫುಲ್ ಮಿಂಚ್ತಾ ಇತ್ತು ಅಂತಲೇ ಹೇಳ್ಬೋದು ನಮ್ಮ ಗಣಪತಿ. ಸೊ ತುಂಬ ಚೆಂದ ಕಾಣಿಸ್ತಾ ಇದ್ದು. ದೇವರಿಗಂತೂ ಒಪ್ಪಿರುವಂತಹ ಪ್ರತಿಯೊಂದು ಕಲರಿಂದ ಡ್ರೆಸ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ಅಷ್ಟೇ ಚೆನ್ನಾಗಿತ್ತು. ಇನ್ನು ನಾನು ಕೂಡ ಹೊರಡೋಣ ಅಂತ ಹೊರಟಿದ್ದೆ, ಬಟ್ ಸ್ವಲ್ಪ ದೂರ ಆಗತ್ತೆ ಅಲ್ಲ ಅಂದ್ಕೊಂಡು ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮಪ್ಪ ಹೋಗಿದ್ದೆ ಚಿಲ್ಮಿಕೆರೆ ಕಡೆಗೆ. ಸೊ ನೋಡ್ತಾ ಇದ್ದೀರಾ, ಆಲ್ರೆಡಿ ಬಂದು ರೀಚ್ ಆಯಿತು. ಸೊ ಒಂದಿಷ್ಟು ಪಟಾಕಿ ಹಾರಿಸಿರೋದನ್ನು ನೋಡಿಕೊಂಡು ದೇವ್ರನ್ನ ಆಲ್ರೆಡಿ ಕರ್ಕೊಂಡು ಹೋಗ್ತಿರೋವಂಥದ್ದು ನೀವೇ ನೋಡ್ತಾ ಇದ್ದೀರಾ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇತ್ತು. ಯಾಕಂತ ಹೇಳಿದ್ರೆ ದಿನ ನೋಡಿಲ್ಲ ಅಂದರೂ ನೋಡೋದು ನಮ್ಮ ಗಣಪ ಅಂತ ಹೇಳ್ಕೊಳ್ಳೋದೇ ಒಂಥರ ಹೆಮ್ಮೆ, ಒಂಥರ ಖುಷಿ ಅಂತಲೇ ಹೇಳ್ಬೋದು, ಒಂಥರ ನೆಮ್ಮದಿ ಕೊಡುವಂಥದ್ದು. ಅವ್ರನ್ನ ಮತ್ತೆ ವಿಸರ್ಜನೆ ಕಾರ್ಯಕ್ರಮ ಕರ್ಕೊಂಡು ಹೋಗ್ಬೇಕಾದ್ರೆ ಸಖತ್ ಬೇಜಾರಾಗೋದು. ಅದರೊಳಗೂ ನಮ್ಮ ಗಣಪತಿ ಅಂತೂ ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು, ತುಂಬ ಚೆಂದ ಕಾಣಿಸ್ತಾ ಇದ್ರು. ಆ ಪೇಟಕ್ಕಾಗಿರ್ಬೋದು, ಆ ಬಟ್ಟೆಗಾಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಫಸ್ಟ್ ಟೈಮ್ ನನ್ನ ಈ ಒಂದು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಮಳೆ ಬರ್ತಾ ಇತ್ತು ಅಂತ. ಮಳೆಯಲ್ಲಿ ಹಾಗೋ ಹೀಗೋ ದೇವ್ರನ್ನ ತಗೊಂಡೋಗಿ ಕೂರಿಸಿ ನೋಡ್ತಾ ಇದ್ದಾರೆ. ರೇನ್ ಕೋಟು, ಕೊಡೆ ಎಲ್ಲ ಕೂಡ ಕಾಣಿಸ್ತಾ ಇರುವಂಥದ್ದು. ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನೆಮ್ಮದಿ, ಒಂಥರ ಪೀಸ್ಫುಲ್ ಅಂತಲೇ ಹೇಳ್ಬೋದು. ಬಟ್ ಇವಾಗ ಒಂಥರ ಬೇಜಾರು, ಯಾಕಂತ ಹೇಳಿದ್ರೆ ಆಲ್ರೆಡಿ ಗಣಪತಿ ವಿಸರ್ಜನೆ ಕೂಡ ಮುಗೀತು, ಇನ್ನೇನು ಗಣಪತಿ ಹೋಗ್ಬಿಟ್ರು ನಮ್ಮ ಜೊತೆಗಿಂದ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಾ ಆಲ್ರೆಡಿ ಮಂಗಳಾರತಿ ಎಲ್ಲ ಸ್ಟಾರ್ಟ್ ಆಯಿತು. ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನೀವು ನೋಡ್ತಾ ಇದ್ದೀರಾ ದೇವರಿಗೆ ಪೂರ್ವ ಸಿದ್ಧತೆ ಎಲ್ಲ ಮಾಡ್ಕೊಳ್ತಾ ಇದ್ರು. ಮಂಗಳಾರತಿ ಎಲ್ಲ ಮುಗಿಸಿ ಎಲ್ಲರಿಗೂ ಕೊಟ್ಟು ಎಲ್ಲ ಮಾಡಿರುವಂಥದ್ದು. ಸೊ ಇದರದ್ರ ಜೊತೆಗೆ ನನ್ನ ತಂಗಿ ಕೂಡ ವಿಡಿಯೋ ಮಾಡ್ತಾಯಿದ್ಲು. ಸೊ ಅವಳು ಸುಮಾರು ವಿಡಿಯೋ ಮಾಡಿ ಶೇರ್ ಮಾಡಿರುವಂಥದ್ದು. ಸೊ ಇಷ್ಟೆಲ್ಲ ಪ್ರಯತ್ನ ಹಾಕಿದ್ದೀನಿ ಅಂದರೆ ನಿಮ್ಮ ಒಂದು ಲೈಕು, ಶೇರು ಹಾಗೆ ಸಬ್ಸ್ಕ್ರೈಬ್ ಬಟನ್ ಇರಲೇಬೇಕು. ಯಾಕಂತ ಹೇಳಿದ್ರೆ ನಾನು ಇವೆಲ್ಲ ಮಾಡ್ತಿರುವಂಥದ್ದು ನಿಮಗೋಸ್ಕರ. ಸೊ ಎಲ್ಲ ಅಪ್ಡೇಟ್ನ ನಿಮಗೋಸ್ಕರ ಕೊಡೋಣ ಅಂತ ಹೇಳಿ. ಇನ್ನು ನೀವು ಇನ್ನು ಪೂಜೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಯಿತು, ಜನ ಎಲ್ಲ ಒಟ್ಟಾಯಿತು. ಸೊ ನಮಗೂ ಖುಷಿ, ನಿಮಗೂ ಖುಷಿ. ಜೊತೆಗೆ ಪೂಜೆ ಎಲ್ಲ ಮುಗಿದ್ರ ಮೇಲೆ ದೇವರಿಗೆಲ್ಲ ಮುಗಿಸಿ ಸೊ ಕಳಿಸೋವಂತಹ ಟೈಮ್ ಕೂಡ ಬಂತು. ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಅಲಂಕಾರನೆಲ್ಲ ತೆಗೆದು ಸೊ ಗಣಪತಿನ ಕಳಿಸೋವಂಥ ಟೈಮ್ ಆಯಿತು. ಜನನೂ ಸುಮಾರು ಬಂದಿದ್ದರು, ಹಾಗಾಗಿ ನೋಡೋದು ತುಂಬ ಖುಷಿ ಆಯಿತು. ಈಸಿಯಾಗಿ ನೋಡ್ದಂಗೆ ಆಯಿತು. ನೋಡಬೇಕು ಅಂದ್ಕೊಂಡಿದ್ದು ಕೊನೆಯದಾಗಿ ನಮ್ಮ ಏರಿಯಾ ಗಣಪತಿನ ನೋಡುವಂತಹ ಭಾಗ್ಯ ನಮಗೆ ಸಿಕ್ತು. ಇನ್ನೇನು ಎಲ್ಲರೂ ಸಿದ್ಧತೆ ಮಾಡ್ಕೋತಾ ಇದ್ರು, ಗಣಪತಿನೂ ಕೂಡ ವಿಸರ್ಜನೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ವಿಸರ್ಜನೆ ಮಾಡಿದ ನಂತರ ಅವರು ಎಲ್ಲರಿಗೂ ತೀರ್ಥ ಕೂಡ ಹಾಕ್ತಾರೆ. ನಾನು ಕೂಡ ಅಪ್ಪ ಎಲ್ಲರೂ ಇದ್ವಿ. ಸೊ ನೋಡ್ತಾ ಇದ್ದೀರಾ ವಿಸರ್ಜನೆ ಆಯಿತು. ಇದೇ ಹೀಗೆ ಕಳಿಸ್ಬೇಕಾದ್ರೆ ಆಗುವಂತಹ ನೋವು, ಅವ್ರು ಬರಬೇಕಾದ್ರೆ ಆ ಖುಷಿಗೆ ಐದು ಪಟ್ಟು ಸೀಮಿತ ಅಲ್ಲ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಲೈ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಬರುವಂತಹ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. So keep on supporting my channel ಅಂತ ಹೇಳ್ತಾ ನಾನು ಕೂಡ ಹೊರಡೋ ಅಂತಹ ಟೈಮ್ ಆಯಿತು. ಸೊ ನಾನು ಕೂಡ ಹೊರಟಿದ್ದೀನಿ. ನೀವು ನೋಡ್ತಾ ಇದ್ದಾರೆ ನಮ್ಮಪ್ಪ ಇಲ್ಲೇ ಇದ್ದಾರೆ. ಇನ್ನು ನಾನು ಹೊರಡೋ ಟೈಮಲ್ಲಿ ನೀವು ನೋಡ್ತಾ ಇದ್ದಾರೆ ಚೆಂಡೆಯಿಂದ ಹಿಡಿದು ಸಿಕ್ಕಾಪಟ್ಟೆ ಜನ ಇದ್ದರು. ಯಾಕಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಗಣಪತಿ ಕೂಡ ಇದ್ದಿದ್ರು. ಹಾಗಾಗಿ ಸೊ ಹೊರಡೋ ಟೈಮಲ್ಲಿ ಹೇಳೋದು ಒಂದೇ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.